ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾಳ ಮದುವೆ ಕಾರ್ಯದ ಎಪಿಸೋಡ್ಗಳು ಸಖತ್ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಆದೀಶ್ವರ್ ಕಾಮತ್ ಎಂಬ ಹೊಸ ಪಾತ್ರ ಧಾರಾವಾಹಿಯ ದಿಕ್ಕನ್ನೇ ಬದಲಾಯಿಸಿದ್ದು ಭರ್ಜರಿ ಟಿಆರ್ಪಿ ಬರುವುದು ಖಚಿತ ಎನ್ನಲಾಗ್ತಿದೆ. ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ಕುಟುಂಬದ ಜುಗಲ್ಬಂದಿ ನೋಡಲು ಸಖತ್ ಮಜಾ ನೀಡ್ತಾ ಇದೆ. ಅಂದಹಾಗೆ ಇಲ್ಲಿ ಆದಿ ವಿದೇಶದಿಂದ ಬಂದಿರುವುದು ಪೂಜಾ-ಕಿಶನ್ ಮದುವೆ ನಿಲ್ಲಿಸಲು. ಇದರ ಮೊದಲ ಭಾಗವಾಗಿ ಆದಿ ಭಾಗ್ಯ ಮನೆಗೆ ಬಂದು ಭಾಗ್ಯ ಅಮ್ಮ ಹಾಗೂ ಪೂಜಾಗೆ ವಾರ್ನ್ ಮಾಡಿ ಹೋಗಿದ್ದಾನೆ. ಕನ್ನಿಕಾ ಇಲ್ಲ ಸಲ್ಲದ ಸುಳ್ಳಿನ ಕತೆ ಕಟ್ಟಿ ಈ ಮದುವೆ ಆಗಲು ಬಿಡಬಾರದು ಎಂದು ಆದಿ ಬಳಿ ಹೇಳಿದ್ದಾಳೆ. ಇದನ್ನೇ ಸತ್ಯ ಎಂದು ನಂಬಿ ಆದಿ ಭಾಗ್ಯ ಮನೆಗೆ ತೆರಳಿದ್ದಾನೆ. ಈ ಸಂದರ್ಭ ಸುನಂದ ಒಡವೆಯ ಬಗ್ಗೆ ಮಾತನಾಡುತ್ತಾ ಇರ್ತಾಳೆ. ರಾಮದಾಸ್ ಅವರು ಭಾಗ್ಯ ಮನೆಯವರ ಬಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಒಡವೆ ಮಾಡಿಸಿಕೊಳ್ಳಿ ಎಂದು ಹೇಳಿರುತ್ತಾರೆ. ಇದನ್ನೇ ಗಟ್ಟಿಯಾಗಿ ತೆಗೆದುಕೊಂಡ ಸುನಂದ ಮನೆಗೆ ಚಿನ್ನದ ಅಂಗಡಿಯವರನ್ನ ಕರೆಸಿ ಪೂಜಾ ಮೈತುಂಬ ಒಡವೆ ಹಾಕಿಸಿ ಹೇಗೆ ಕಾಣುತ್ತದೆ ಎಂದು ನೋಡು ಎಂದು ಹೇಳುತ್ತಾಳೆ. ಆದರೆ ಪೂಜಾಗೆ ಇದು ಸರಿ ಕಾಣುವುದಿಲ್ಲ. ಅವರು ಹೇಳಿದ್ರು ಅಂತ ಇಷ್ಟೆಲ್ಲ ಒಡವೆ ಹಾಕುವುದು ಸರಿಯಲ್ಲ ಎನಿಸುತ್ತೆ. ಆದರೆ ಸುನಂದ ಅವರಾಗೆ ಎಷ್ಟು ಬೇಕೋ ಅಷ್ಟು ಒಡವೆ ತಗೊಳ್ಳಿ ಎಂದಾಗ ಸಿಕ್ಕಿರೋ ಅವಕಾಶವನ್ನ ಬಿಡೋಕೆ ಆಗುತ್ತಾ? ನಮ್ಮ ಜೀವಮಾನದಲ್ಲಿ ಇಷ್ಟೊಂದು ಒಡವೆ ಸಿಗೋದೇ ಇಲ್ಲ ಎಂದು ಹೇಳುತ್ತಾಳೆ. ಆಗ ಅಲ್ಲಿಗೆ ಆದಿ ಬರ್ತಾನೆ. ಸುನಂದ ಮಾತನಾಡುತ್ತಿರುವ ಎಲ್ಲ ವಿಚಾರವನ್ನ ಆದಿ ಕೇಳಿರ್ತಾನೆ. ಮನೆಗೆ ಬಂದ ಕೂಡಲೇ ತನ್ನ ಪರಿಚಯ ಮಾಡಿ ಬಳಿಕ ಸುನಂದ ಹಾಗೂ ಪೂಜಾಗೆ ವಾರ್ನ್ ಮಾಡಿದ್ದಾನೆ. ಎಲ್ಲದಕ್ಕೂ ಒಂದು ಇತಿಮಿತಿ ಅಂತ ಇರುತ್ತೆ, ಅದನ್ನು ಮೀರಿ ಯಾವತ್ತೂ ಹೋಗಬಾರದು. ನಿಮ್ಗೆ ನೀವೇ ಒಂದು ಗೆರೆ ಎಳೆದುಕೊಂಡ್ರೆ ನಿಮಗೂ ಒಳ್ಳೆಯದು, ನಿಮ್ಮ ಜೊತೆ ಇರೋರಿಗೂ ಒಳ್ಳೆಯದು ಎಂದು ಹೇಳಿ ಹೋಗಿದ್ದಾನೆ. ಮತ್ತೊಂದೆಡೆ ಭಾಗ್ಯ ಹಾಗೂ ಕುಸುಮ ಅವರ ಕಡೆಯಿಂದ ಒಡವೆ ತೆಗೆದುಕೊಳ್ಳುವುದು ಬೇಡ ಎಂದು ತಮ್ಮಲ್ಲಿರುವ ಹಣವನ್ನೆಲ್ಲ ಒಟ್ಟುಗೂಡಿಸಿ ಚಿನ್ನದ ಅಂಗಡಿಗೆ ತೆರಳಿದ್ದಾರೆ. ಹಣವಿಲ್ಲದೆ 3 ಒಡವೆ ಕೂಡ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಪೂಜಾನ ಮದುವೆಗೆ ಇನ್ನು ತುಂಬಾ ಒಡವೆ ತೆಗೆದುಕೊಳ್ಬೇಕು, ಅದರ ಜೊತೆಗೆ ಇನ್ನು ತುಂಬಾ ಖರ್ಚು ಇದೆ ಎಂದು ಕುಸುಮ ಹೇಳಿದಾಗ ಹಣಕ್ಕೆ ಏನು ಮಾಡುವುದು ಎಂದು ಭಾಗ್ಯಗೆ ಟೆನ್ಷನ್ ಆಗುತ್ತೆ. ಸದ್ಯ ಭಾಗ್ಯ ಹಣಕ್ಕಾಗಿ ಏನು ಮಾಡುತ್ತಾಳೆ ಎಂಬುದು ನೋಡಬೇಕಿದೆ. ಮತ್ತೊಂದೆಡೆ ಆದೀಶ್ವರನಿಗೆ ಭಾಗ್ಯ ಮನೆಯಿಂದ ಒಳ್ಳೆಯ ಅಭಿಪ್ರಾಯ ಸಿಕ್ಕಿಲ್ಲ. ಆತ ಈ ಮದುವೆ ನಿಲ್ಲಿಸಲು ಕನ್ನಿಕಾ ಜೊತೆ ಸೇರಿ ಏನ್ ಪ್ಲಾನ್ ಮಾಡ್ತಾನೆ ಎಂಬುದು ಕುತೂಹಲ ಕೆರಳಿಸಿದೆ.